ಸರ್ಕಾರದ ಆದೇಶವಾಗಿ ತಿಂಗಳು ಕಳೆದರೂ ಖರೀದಿ ಕೇಂದ್ರದಲ್ಲಿ ತಪ್ಪದ ಸರ್ವರ್ ಸಮಸ್ಯೆ. ಮತ್ತೆ ಹೋರಾಟ ಮಾಡುವ ಸಮಸ್ಯೆ ರೈತರಲ್ಲಿ ಉದ್ಭವ. ಕೃಷಿ ಮಾರುಕಟ್ಟೆಯ ಕಾರ್ಯದರ್ಶಿ ಹಾಗೂ ಖರೀದಿ ಕೇಂದ್ರದ ನೋಡಲ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಬಗೆಹರಿಯದ ಸಮಸ್ಯೆ. ತಪ್ಪದ ರೈತರ ಗೋಳು. ಸುಮಾರು ಅರ್ಧ ಗಂಟೆಗಳ ಕಾಲ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ರೈತರು. ತಾಂತ್ರಿಕ ದೋಷವನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರುವ ಮುಖಾಂತರ ರೈತರಿಗೆ ನ್ಯಾಯ ಒದಗಿಸಿಕೊಡಲು ಕೃಷಿ ಮಾರುಕಟ್ಟೆ ಕಾರ್ಯದರ್ಶಿ ಹಾಗೂ ತಹಸೀಲ್ದಾರರಿಗೆ ರೈತರಿಂದ ಮನವಿ. ಸೋಮವಾರದ ಒಳಗಾಗಿ ತಾಂತ್ರಿಕ ದೋಷಗಳನ್ನು ಸರಿಪಡಿಸದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದೆಂದು ರೈತ ಮುಖಂಡ ನಜೀರ್ ಸಾಬ್ ಮೂಲಿಮನಿ.
ಬಂಧುಗಳೇ, ನೀವೆಲ್ಲರೂ ಕೂಡ ಮಾಟೂರು, ಬಳೂಟಗಿ, ಅಂಟ್ರಟಾನ, ಹುಚ್ಚನೂರು, ಕಾಟಾಪುರು, ಹೂಲ್ಗೇರಿ, ಹನುಮಸಾಗರ, ಚಳಗೇರಿ ಇವೆಲ್ಲ ಸುತ್ತಮುತ್ತಲಿಂದ ದೂರ ದೂರಿಂದ ನೀವೆಲ್ಲ ಇಲ್ಲಿ ಬಂದಿರಿ. ಈಗಾಗಲೇ ತೊಗರಿ ಕಟಾವಾಗಿ ಪ್ರಾರಂಭ ಆಗಿ ಸುಮಾರು 3 ತಿಂಗಳುಗಳಾದವು. ನಾವೆಲ್ಲರೂ ಕೂಡ ಈಗ ಕೆಡ್ತಾ ಇದಾವು. ಆನ್ಲೈನ್ ಸರ್ಕಾರ ಖರೀದಿ ಮಾಡಲಿಕ್ಕೆ ಈಗಾಗಲೇ ಒಂದು ತಿಂಗಳ ಇವತ್ತಿಗೆ ಆದೇಶ ಮಾಡಿ, ಆದರೆ ಇವತ್ತಿನ ಆನ್ಲೈನ್ ಸಮಸ್ಯೆ ಸಹ ಏನು ಸರ್ವರ್ ಪ್ರಾಬ್ಲಮ್ ಆಗಿ, ಟೆಕ್ನಿಕಲ್ ಪ್ರಾಬ್ಲಮ್ ಆಗಿ ಏನು ರೈತರದ್ದು ಆನ್ಲೈನ್ ಆಗ್ತಾ ಇಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲರೂ ಕೂಡ ಇವತ್ತು ನಾವು ಹೋರಾಟ ಮಾಡೀವಿ. ಮಾನ್ಯ ಸಂಬಂಧಪಟ್ಟಿರ್ತಕ್ಕಂಥ ಮಾನ್ಯ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಕಾರ್ಯದರ್ಶಿಗಳು ಹಾಗೂ ತೊಗರಿ ಕೇಂದ್ರದ ಈ ಕುಷ್ಟಗಿ ತಾಲೂಕಿನ ನೋಡಲ್ ಅಧಿಕಾರಿಗಳು ಆಗಿರ್ತಕ್ಕಂಥವ್ರ ಗಮನಕ್ಕೆ ತಂದಿದ್ವಿ. ಅವ್ರಿಗೂ ಕೂಡ ನಾವು ಹೇಳಿದ್ವಿ. ಮಾನ್ಯ ಸುರೇಶ್ ಅಡ್ಡ ಹೆಸರೇನು? ಸುರೇಶ್ ಜೊತೆಗೆ ನಿಮ್ಮ ಮುಂದೆ ನಾವು ಸಂಪರ್ಕ ಮಾಡಿದ್ವಿ. ಶರಣಪ್ಪ ಕುಲಕರ್ಣಿ ಅವರಿಗೆ, ಯಮನೂರಪ್ಪ ಹಿರೇಬಂಡ್ಯಾಳ್ ಅವರಿಗೆ ನಾವು ಗಮನಕ್ಕೆ ತಂದ್ವಿ. ಅವರು ನಮ್ಮ ಕರೆಗೆ ಹೋಗೊಟ್ಟು ತಕ್ಷಣವೇ ಬಂದರು. ಬಂದ ಮೇಲೆ ಇಲ್ಲಿ ಏನು ಈ ಸಾಫ್ಟ್ವೇರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂತಕ್ಕಂಥದ್ದು, ತೊಂದರೆ ಆಗಿದೆ ಅಂತಕ್ಕಂಥದ್ದನ್ನು ನಾವು ಬಂದ ಮೇಲೆ ಎಲ್ಲ ಪಟ್ಟಿ ಮಾಡಿದ್ವಿ. ಆ ಪಟ್ಟಿಯ ಜೊತೆಗೆ ಅವ್ರಿಗೂ ಕೂಡ ನೋಡಿದ್ರು. ಅದನ್ನು ಒಂದು ಅರ್ಧ ತಾಸು ಅವ್ರಿಗೆ ಮುತ್ತಿಗೆ ಹಾಕಿ ಗೆರವನ್ನು ಹಾಕಿ ನಾವು ಬಂದನು ಮಾಡಿದ್ವಿ. ನಮ್ಮ ಆಕ್ರೋಶವನ್ನು ನಾವು ತೋಡ್ಕೊಂಡಿದ್ವಿ. ಅದಕ್ಕೆ ಇವು ಏನು ಇಲ್ಲೇನು ಕಂಡು ಬಂದು ನ್ಯೂನತೆಗಳು, ಈ ನ್ಯೂನತೆಗಳನ್ನು ಮಾನ್ಯ ಸಹಾಯಕ ನಿರ್ದೇಶಕರು, ಕೃಷಿ ಉತ್ಪನ್ನ ಮಾರುಕಟ್ಟೆ ಇಲಾಖೆ ಹಾಗೂ ಮಾನ್ಯ ತಹಸೀಲ್ದಾರರು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ಸಮಸ್ಯೆಗಳ ಬಗ್ಗೆ ತಾವು ಗಮನ ಹರಿಸಿ ವಿಷಯವನ್ನು ಹೇಳಿ ಸೋಮವಾರದ ಒಳಗಾಗಿ ನಮ್ಮ ರೈತರ ಆನ್ಲೈನನ್ನು ಬಹಳ ಸುಲಭವಾಗಿ ಆಗುವಂತೆ ನೀವೆಲ್ಲರೂ ಕ್ರಮ ತಗೋಬೇಕು. ಇಲ್ಲದೇ ಇದ್ದರೆ ಸೋಮವಾರ ದಿನ ನಾವು ಈ ಸೊಸೈಟಿಯನ್ನು ಬಂದ್ ಮಾಡುವುದರ ಮೂಲಕ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ಇದ್ರಾಗ ಏನು ಸಮಸ್ಯೆಗಳದಾವ ಅನ್ನೋದು ಪಟ್ಟಿ ಮಾಡಿವಿ. ಆ ಪಟ್ಟಿಯನ್ನು ಕೂಡ ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಜಯವಾಗಲಿ.